ಅವನವನ್ ಕಸ್ಬರ್ಗಿನ ಹೈಟ್ ಕಾಣತೈತ್ ನಂಕಿಂತ. 19 ವಯಸ್ಸಾತ, ಮೀಶಿ ದಾಡಿ ಎಲ್ಲಾ ಬರತ ನಂಗ. ಒಂದ್ ಹುಡುಗಿ ನೋಡುವಲ್ಲ ಅವನವನ ಗಿಡ್ಡ, ಈ ಗಿಡ್ಡ ಎದಕರ ಅದೇ ಅಣ್ಣ. ನಾ ಇಷ್ಟು ಸ್ಮಾರ್ಟ್ ಅದೀನಿ, ಒಂದ್ ಅಂಗಡಿ ಐತಿ ಸ್ವಂತ. ಹುಡುಗ್ಯಾರ ನೋಡಿದ್ದವ್ರ ಎಲ್ಲಾರು ತಮ್ಮ ತಮ್ಮ ಅಂತಾರ. ಅದಕ್ಕ ಹೈಟ್ ಜಾಸ್ತಿ ಮಾಡಾಕ್ ಏನ್ ಮಾಡ್ಬೇಕಂತ ತಿಳಿವಲ್ತ್ ನಂಗ.
ಇವತ್ತು ಯಾಕಾರ ಲಗುನ ಬರ್ಬೇಕ.
ಅಯ್ಯೋ, ಇದ್ರ ಅವು ನಡ ಆಯಿಲ ಇಲ್ಲ ಇದ್ರ ನಾಗ ಗಾಡ್ಯಾಗ ಸೀಸ್ ಆಗಿ ತೋಯಪ್ಪ. ಇದ ಒಂದ್ ಸೆಕೆಂಡ್ ಹ್ಯಾಂಡ್ ಆಯಿಲ್ ಎಲ್ಲಾರ ಇದ್ರ ತಗೊಂಬರ್ತೇನ್ ತಡಿಪ್ಪ, ಯಾವ್ದ್ರ ಅಂಗಡ್ಯಾಗ ಹುಡುಕಿ. ಹಾ, ಇಲ್ಲೇ ಐತ್ ನೋಡು ಆಯಿಲ್ ಅಂಗಡಿ, ಪುಣ್ಯಕ್ ಸಿಕ್ತಪ್ಪ. ಇಲ್ಲಂದ್ರ ಡಿಕುದ್ ಹಾಕಿತಿ ಅಲ್ಲಿ ಮಟಾರ. ಏಣ ಒಂದಿಟ್ಟು ಆಯಿಲ್ ಇದ್ರ ಕೊಡ್ನ,
ಯಾ ಬೇಕು ನಿಂಗೆ?
ಯಾವ್ದಾರ ಕೊಡ್, ನಾ ಒಟ್ಟ ಗಾಡಿ ಮನಿ ಮಠ ಮುಟ್ಬೇಕು ನೋಡ.
ಹಾ ಕೊಡ್ತೀನಿ ತಡಿ.
ಹಾ, ಇವೇನ್ ಮಾಡತಾನಪ್ಪ ಆಯಿಲ್ ಕೊಡಂದ್ರ? ಏ
ಏನಾತು ಅಣ್ಣ?
ಏ ಏನ್ ಕೊಡಾತಿಲ್ಲ ಏನಿ?
ಯಾವ್ದ್ರು ಆಯಿಲ್?
ಹಾ, ಯಾವ್ದ್ರ ಆಯಿಲ್ ಅಂದ್ರ ಯಾವ್ದ್ರ ಕೊಟ್ಟು ಬಿಡ್ತೇನ?
ಯಾವ್ದ್ರು ಆಯಿಲ್?
ಏ ಬಾಟ್ಲಿ ಹೊಲಸ್ ಮಾಡಿಲ್ಲ, ಬಾಟ್ಲಿ ಹೊಲಸ್ ಮಾಡಿ
ನೀನಂದ್ಯಲ್ಲ.
ಏನಾರ ಮಾಡಿ ಏನಪ್ಪ ಇದ್ರನ್ಯಾಗ?
ಏ ಅಂತಾದೇನಿಲ್ಲ, ಒಯ್ಯತಿದ್ಯಾ ನೀನ ಬಂದ್ಯಲ್ಲ.
ಏ ಆಯಿಲ್ ಕೊಡು ಮಾರಾಯ, ಇಂಜನ್ ಆಯಿಲ್ ಕೊಡ. ಯಾವ್ದಾರ ಅಂದ್ಮೇಲೆ ಅದ ಕೊಡ್ತೀಯನ?
ಹಡಿಸಿಕೆ ಹೇಳ್ಬೇಕು ಇಂಜನ್ ಆಯಿಲ್ ಕೊಡಂತೆ. ಯಾವ್ದ್ರ ಕೊಡಂದ್ರೆ ನಾ ನಿನ್ ಗಾಡಿಗ್ ಬಂದ್ ಹನಿಕ್ ಹಾಕ್ಲೇನೆ? ಯಾವ್ದ 4 ವೀಲರ್ ಬೇಕು 2 ವೀಲರ್ ಬೇಕು?
ಟೂ ವೀಲರ್ ಕೊಡು ಯಪ್ಪ.
ಅಲ್ಲಿ ಹೊರಗೆ ಹೋಗಿ ನಿಂದ್ರ ಕೊಡ್ತೀನಿ.
ಏ ಬಾರಿ ಅದ್ರ ಬಿಡ, ರೊಕ್ಕ ಕೊಟ್ಟು ತಗೊಂಡ್ ಹೋಕ್ಕೇನ, ಹಂಗ ಏನ್ ತಗೊಂಡ್ ಹೋಗಂಗಿಲ್ಲ ನಾ ಏನ. ಬಾಡ್ಯಾನ್ ಮಗನ್ ಬಾಳ ಆಗೇತ್, ಹೊತ್ಗೋಲಿ ಇದನ್ನ. ಬ್ಯಾಡ್ ಬಿಡ, ಹೋಗ್ಲಿ ಅತ್ತಾಗ ನೋಡ್ ಗಿಡ್ಯಾನ್ ಮತ್ತ ಇಲ್ಲ ಮತ್ತ ನಮ್ ಕೈಯಾಗ. ಏ ಕೊಡು ಮಾರಾಯ ಪಟ್ನೆ. ಏಪ್ಪ ರೇಟ್ ಹೇಳ, ಇದ್ರದ್ದು ಎಷ್ಟ?
ಇದರದ 650,
ಮತ್ತ ಇದರ್ದ?
ಇದರ 450,
ಮತ್ತ ಇದ್ರದ?
300 ರೂಪಾಯಿ ಬರೀ.
ಯಾವಂದ್ರ ಗಾಡಿ ಎಲ್ಲ ಮುಂದ್ ಜಾತ್ರೆ ಆಗತ್ತಿಲ್ಲ ಯಪ್ಪ. ಅಲ್ಲೋ ಇಷ್ಟು ರೇಟ್ ಇವಕ್ಕ?
ಎಲ್ಲಾ ಹೊಸ ಕಂಪ್ನಿ ಇವೆ, ಸರ್ವ ಕ್ಯಾಸ್ಟ್ರೋಲ್.
ನಿನ್ನ ಸರು ನಿನ್ ಕ್ಯಾಸ್ಟೋಲ್ ನಿನ್ ಕಡೆನ ಇಟ್ಕೋ, ಒಂದ್ ರೇಟ್ ಮಾತಾಡಿತ್ತ.
ರೇಟ್ ರೇಟ್ ಮಾತಾಡಕೇನ್ ಕೈಪಲ್ಯ ಅಂಗಡಿ ಮಾಡಿ ಎಲ್ಲಿದಕ್ಕ ಫಿಕ್ಸ್ ರೇಟ್ ಅವೆ.
ಬಾಯ್ಲಿ, ನನ್ನ ಕಡೆ ರೊಕ್ಕ ಇಲ್ಪ, ನನ್ನ ಪರಿಸ್ಥಿತಿ ನೋಡ. ನನ್ನ ಗಾಡಿ ಅಲ್ಲದ, ಮನಿ ಮಠ ಹೋದ್ರ ಸಾಕ, ಒಂದ್ ಸುಟ್ಟಿದ ಆಯಿಲ್ ಇದ್ರ ಕೊಟ್ಟು ಬಿಡ, ನಿನ್ ದೇವ್ರ ಪುಣ್ಯ.
ಒಂದಕ್ಕೆ ಹೇಳ್ಬೇಕಿಲ್ಲಿ ಐತ್ ತಡಿ, 100 ರೂಪಾಯ್ದ ಐತ್ ನೋಡು.
ಹಾ ಕೊಡ್ ಕೊಡಪ್ಪ.
ಅಯ್ಯೋ ಉಳ್ಕೊಂಡ್ನೆಪ್ಪ ದೇವ್ರಿಗ್ ದೀಪ ಹಚ್ಚಿದ್ದಕ್ಕ, ಇಲ್ಲ ಅಂದ್ರ 600 ರೂಪಾಯಿ ಗಚ್ಕಾನ ಬೀಳ್ತಿತ್ತು ಇವತ್ ನನಗ. 100 ರೂಪಾಯಿನಾಗ ಕೆಲ್ಸ ಆತ. ತೊಂಬಾರ ಅಣ್ಣ ಪಟ್ನೆ.
ತಗೋ 100 ರೂಪಾಯಿ ಕೊಡ.
100 ರೂಪಾಯಿ ತಗೋ ಅಣ್ಣ.
ಹಾ,
ಯಾವಂದ್ರ ಗಾಡಿ ತಗೊಂಬಂದ್ರ ಯಾವಂದ್ರ ಹೆಣ ಬೀಳ್ತೈತಿ. ಒಂದ್ 100 ರೂಪಾಯಿ ಕೊಡು ಹೆಣ ವಾಪಸ್. 200 ಕೊಟ್ಟೇನಿ,
ನಿನ್ ತಪ್ಪಲೆ ಅದೇ ಬ್ಯಾರೆಯವ್ರ ಗಾಡಿ ತಂದಂದಿರ.
ನಂದು ತಪ್ಪಪ್ಪ ಒಪ್ಕೋತೇನಿ. ಈಗ 200 ಕೊಟ್ಟೇನಿ, 100 ರೂಪಾಯಿ ವಾಪಸ್ ಕೊಡು ಪರಮಾತ್ಮ.
ತಗೋ.
ಚಿಲ್ಲರ ಅದಾವನೆಲ್ಲ. ಆಯ್ತು ತಗೋ, ಹೋಗ್ ಬರ್ತೇನ.
ಯಾವಂದಾರ ಗಾಡಿ ತೊಂಬರ್ತಾರ, ಹಳ್ಳ ಹಿಡಿಸ್ಕೊಂಡ್ ಹೋಕಾರ. ಅದಕ್ಕ ಯಾರಿಗೂ ಗಾಡಿನೂ ಕೊಡುಲ್ಲ ಈಗಿಂತನ.
ಹ್ಞೂ, ಮುಂಜಾನೆ ತಲೆ ನುಸಾತ ತಡಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಇದ್ರೆ ಕೇಳಮೆ. ಅಣ್ಣಾರ
ಓ
ಅಣ್ಣಾರ ಎಣ್ಣೆ ಕೊಡ್ರಿ.
ಎಣ್ಣಿ?
ಹಾ ರೀ.
ಯಾ ಎಣ್ಣಿ?
ಅಣ್ಣ, ಒಂದ್ ಪ್ಯಾಕೆಟ್ ಕೊಬ್ಬರಿ ಎಣ್ಣೆ ಕೊಡು.
ಹಾ, ಇಂಜನ್ ಆಯಿಲ್ ಅಂಗಡಿಗೆ ಬಂದು ಕೊಬ್ಬರಿ ಎಣ್ಣೆ ಕೇಳ್ತಿಯಲ್ಲಿ?
ಏ ಮಾ ಬಡ್ಸಿಗೆ ನನ್ ತಲೆ ಇಂಜನ್ ಇದ್ದಂಗ ಎಣ್ಣೆ ಬಿದ್ರೆ ಓಡ್ತೈತಿ, ಕೊಡು ಕೊಬ್ಬರಿ ಎಣ್ಣೆ.
ಹಾ, ಥೂ ಥೂ, ಇವ್ರ ರಾಪರಾಡ ಎಲ್ಲಿಂದ ಬರ್ತಿರ್ಲಿ ನೀವು? ಬೆಳಗ್ಗೆ ಒಬ್ಬ ಶನಿ ಅಡಿಸಿ ಮಗ ಬಂದ, ನೀವೊಬ್ಬವ.
ಏ ಆಯ್ತಿಲ್ಲ ಹೇಳಿ ಅಷ್ಟು ನಿನ್ ಬಲ್ಲಿ.
ಹಾ, ಈ ಹಡ್ಸಿಗಾಗ ಹಿಂಗ್ ಮಾಡಿದ್ರೆ ಆಗುಲ್ಲ. ಬರೋಬ್ಬರ ಒಂದ್ ಪ್ಲಾನ್ ಮಾಡ್ತೀವಿ ನೀವು.
ಆಯ್ತಿಲ್ಲಪ್ಪ ಕೊಡು, ಏಟ್ ತಲೆ ತಿನ್ನಾಗ್ತಿ.
ಕೊಡ್ತೇನೆ ಕೊಡ್ತೇನೆ ಐತಿ, ಅದು ಬಾಳ ತುಟ್ಟಿ ಐತಿ ನೋಡು.
ಹ್ಮ್. ಏ ಅದೆಷ್ಟಕ್ಕೆ ತುಟ್ಟಿಲ್ಲ, ಮೊದಲು ಕೊಡ್ಲಿ.
ಹಾ ಕೊಳ್ಳಿ,
ಹಾ ಕೊಡು ನೀ.
ಕೊಟ್ಟೆ ತಡಿ. ಫಸ್ಟ್ ರೇಟ್ 150 ಐತಿ. 150 ಬೇಡ, ಅಳಸುನ ಅಳಿಸಿ ನನ್ ಲೆಕ್ಕದ ಪ್ರಕಾರ ಹೇಳ್ತೇನೆ ನೀವು ರೇಟ್. ತಗೋಣ.
ಏಯ್ ಇದು ಯಾವ್ದು ಹೊಸ ಬ್ರ್ಯಾಂಡ್? ಏ ಮಸ್ತ್ ಐತ್ ಬಿಡು. ಇದ್ರಲ್ಲಿ ಏನೇನ್ ಉಪಯೋಗ ಐತಿ ತಲೆ ಹಚ್ಕೊಂಡ್ರ?
ಒಂದ್ ಹೇಳಿ, ನಿನ್ ತಲ್ಯಾಗ ವೈಟ್ ಕೂದ್ಲ ಅದಾವಲ್ಲ ಎಲ್ಲಾ ಹೋಕೈತಿ.
ಹಾ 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 ಎಲ್ಲ ಹೋಗ್ತಾವ?
ಏ ಮಬ್ಬ, ನಿನ್ ತಲ್ಯಾಗ ಬಿಳಿ ಕೂದ್ಲ ಅದಾವಲ್ಲ ಅವೆಲ್ಲ ಕರ್ಗಾಕವ.
ಹೌದಾ? ಗ್ಯಾರಂಟಿ ಅದಿಲ್ಲ, ಕರಗತ್ತವಿಲ್ಲ?
ಕರೇನು
ಇರ್ಲಿ, ಎಷ್ಟಾಯ್ತು ನೋಡಿದಕ್ಕ?
ರೇಟ್ ನಿಂಗ್ ಹೇಳಿ, ಬ್ಯಾರೆಯವ್ರಿಗಾದ್ರ 600 ರೂಪಾಯಿ ಕೊಡ್ತೀನಿ.
ಹಾ ಹಾ ಇರೋ ರೇಟ್ ತಗೋ ಇದಕ್ಕ.
ಇಲ್ಲ ನಿನಗಂದ್ರ ಒಂದ್ 400 ರೂಪಾಯಿ ಕೊಡ್ತೀನಿ ನೋಡು.
ಹಾ 400? ನಂಗ ಬೇಡ ನಿಂಗ ಬೇಡ, 250 ಮಾಡ್ತೀನಿ ನೋಡು.
ಬೇಡ ಬೇಡ, ಬ್ಯಾರೆಯವ್ರಗ 600 ರೂಪಾಯಿ ಕೊಡ್ತೀನಿ, ನಿಂಗ್ 400 ರೂಪಾಯಿ ಕೊಡತ್ತೀನಿ. ಬೇಕಂದ್ರ ತಗೋ, ಬ್ಯಾಡ ಅಂದ್ರ ಬಿಡ.
ಅಣ್ಣ ನಮ್ಮಲ್ಲಿ 200 ಅಷ್ಟೇ ಅದಾವ ಅದಕ್ಕೆ.
ಹಂಗೇನಿಲ್ಲ, 400 ರೂಪಾಯಿ ಕೊಡು ಹೋಗು.
ಆಯ್ತಪ್ಪ, ಫೋನ್ ಪೇ ಐತಿಲ್ಲ?
ಐತಲ್ಲ ಸ್ಕ್ಯಾನರ್ ಅಲ್ಲಿ ಐತಿ ನೋಡು.
ಕೊಡು ಸ್ಕ್ಯಾನರ್. ಎಲ್ಲೈತಿ ಕೊಡು ನಂದು ಇದು ಎಣ್ಣೆ ಬಟ್ಲಿ.
ಹಾ ಹಾ, ಈ ದೇವ್ರ ನನ್ನ ಕಣ್ಣದು ಕೊಟ್ಟ ಅನಸ್ತೈತ್ ನೋಡು.
ಹೋಗ್ಬರ್ಲ್ಯಾ?
ಇವ್ರಿಗೆಲ್ಲಾ ನೋಡಿದ್ಕೊಳ್ ಹಾ ಪಡಿಸಿ ಮಕ್ಕಳು. ಆ ಬಾಟ್ಲಿ ಮೇಲೆ ಒಂದ್ ಸ್ಟಿಕ್ಕರ್ ಹಾಕಿದ್ರ ಬೈಕ್ ಆಯಿಲ್ ಅಂತ, ಅದು ಓದ್ಲಿಲ್ಲ ನಾವ್. ಓದಾಕ್ ಬರ್ತಿತ್ತು ಏನ್ ಯಾವ ಗೊತ್ತ, ಬೈಕಿನ ಫೋಟೋನ ಹಾಕಿದ್ರ ಅದ್ರೊಳಗ. ಎಂತವ್ರ ಅದಾರ.
ಅವ್ನು ಏನ್ ಅಂಗಡಿ ಹಂಗ್ಯಾಕ್ ಕಿರಿಕಿರಿ ಹಚ್ಚಾನ ಅವ್ನು. ಒಂದ್ ಕಶಿಶ್ ಕೂಡ ಹೆಂಗ್ ಮಾಡ ಅಂತಂದು ಬೆಳಗಿಂದ 1 ರೂಪಾಯಿ ಇಲ್ಲ ಕಿಶನ್ಯಾಗ. ವಾಪಸ್ ಬರಾಕ್ ಬರ್ತದ ಬಾ, ಏನಾರ ಲಪಡ ಮಾಡುದು. ಆ ಆಯಿಲ್ ಡಬ್ಬಿ ಮುಂದಾಟಾನೆ ಏನಾರ ಗದ್ಲ ಮಾಡುನ್ ತಡಿ.
ಏನು ಅಣ್ಣ?
ಏನ್ ಬೇಕೆ?
ಆಯಿಲ್ ಡಬ್ಬಿ ಬೇಕಾಗಿತ್ತಣ್ಣ.
ಆಲ್ ಡಬ್ಬಿ ಬೇಕೆ?
ಅಣ್ಣ.
ಟೂ ವೀಲರ್ ಬೇಕು, ಫೋರ್ ವೀಲರ್ ಬೇಕು?
ಟೂ ವೀಲರ್.
ಹಾ, ಕೊಟ್ಟೆ ತಡಿ. ಇದೆ.
ಅಣ್ಣ, ಅದ್ ಬೇಡ.
ಇದು ಬೇಕೇನೆ?
ಹಾ, ಅದನ್ನ ತೊಂಬಣ್ಣ.
ತಗೋ.
ಇದು ಬ್ಯಾಡ, ದೊಡ್ಡದಾಕೈತಿ ಅಣ್ಣ. ಸಣ್ಣದ್ ಕೊಡು, ವೈಟ್ ಅಂತ.
ಅದ.
ಅಲ್ಲಿ ಐತಲ್ಲ ಅಣ್ಣ ವೈಟ್.
ಇದೆ.
ಆದಲ್ಲ ಅಣ್ಣ, ಸಣ್ಣದ್ ಐತ್ ನೋಡ್ದ ಅಲ್ಲಿ, ವೈಟ್ ವೈಟ್.
ಹಾ, ಇದೆ.
ಹಾ ಅಣ್ಣ.
ಹಾ.
ಅದ್ನೊಂದ್ ಕೊಡೋಣ.
ಯಾವ್ದು ಇದೆ?
ಅಲ್ಲಿ ಮ್ಯಾಗ ಐತಣ್ಣ. ಹಾ.
ಇದು ಏನು ಅಂಗಡಿನಾಗ ಖಾಲಿ ಮಾಡ್ತೇನೆ?
ಹಗುರು ನನ್ನ ಕೈ.
ಮತ್ತೆ ಯಾವ ಬೇಕು?
ಅಣ್ಣ, ಅದ್ನೊಂದ್ ಕೊಡ ಅಣ್ಣ. ಅದ್ ಕೊಡ, ಅದ ಅಲ್ಲಿ ಐತ್ ನೋಡಣ್ಣ.
ಇದೆ.
ಹಾ ಅಣ್ಣ, ಅದ.
ಹಾ, ತಗೋ.
ಅಣ್ಣ, ನನಗೆ ಇದ್ರ ಒಳಗ್ ತಿಳಿಯಂತಿಲ್ಲ, ಎದನ್ ತಗೋಬೇಕು ಎದನ್ ಬಿಡ್ಬೇಕು ಅನ್ನೋದು. ನಾ ಅಪ್ಪ ಕೇಳ್ಕೊಂಡ್ ಬರ್ತೇನೆ.
ಎಲ್ಲಿಂದ ಬಂದಿಲೆ? ಹಡಿಶಿಕ ಮೂರದ. ಏ ಬಾಲಿಲೆ.
ಹ್ಞೂ, ಬರ್ತನು. ಏನಾತಣ್ಣ?
ಬಾರೋಲಿ. ಹಡಿಸಿಕೆ, ಇಲ್ಲಿ ನಾಲ್ಕು ಡಬ್ಬಿ ಇದ್ದು ಇನ್ನೊಂದ್ ಡಬ್ಬಿ ಎಲ್ಲೈತಿ?
ನಂಗೇನ್ ಗೊತ್ತಲಿ?
ತಳ್ಳೆ ಬಾಡ್ಯಾನ್ ಮಗನೇ, ನಿಂದೆಲ್ಲಾ ಚೆಕ್ ಮಾಡ್ತೀನಿ. ಇದೇನೆ ತೆಗಿದೆ?
ಏ ಅಣ್ಣ, ನಂದು ಅಣ್ಣ ಅದೇ.
ಆ, ನಿಮ್ ತಮ್ಮ ಎಷ್ಟು ದೊಡ್ಡ ಅದಾನೆ?
ಅಣ್ಣ.
ಬಾಡ್ಯಾನ್ ಮಗನ, ತೀತಿಲ್ಲ.
ಏ,
ತೀ
ಅಣ್ಣ, ಕೊಡಣ್ಣ.
ಮಾಡ್ತಿ ಮಾಡ್ತಿ, ಹಾ ಮಾಡ್ತಿ. ಕಟ್ಟಾಕ್ ಕಟ್ಟಾಕ್ತೇನ್ ಬಾಲಿ ಬಾಲ್ ಬಾಲ್.
ಇಲ್ಲಣ್ಣ, ಇಲ್ಲಣ್ಣ. ಇಲ್ಲಣ್ಣ. ಅಣ್ಣ, ಇಲ್ಲಣ್ಣ.
ನಡಿ ಒಳಗ್.